ಹಲೋ ಹಾಯ್ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾವು ದ್ವಿತೀಯ PUCಯ ಕನ್ನಡ ಆನ್ಸರ್ ಶೀಟ್ ನೋಡ್ತಾ ಇದ್ದೇವೆ. 2023ನಲ್ಲಿ ಅಂದರೆ ಪ್ರೀವಿಯಸ್ ಇಯರ್ನಲ್ಲಿ ಬರೆದಿರುವಂತಹ ಒಬ್ಬ ವಿದ್ಯಾರ್ಥಿಯ ಆನ್ಸರ್ ಶೀಟ್ ನೋಡ್ತಾ ಇದ್ದೇವೆ. ಈ ವಿದ್ಯಾರ್ಥಿ ನೋಡಿ, ಈ ವಿದ್ಯಾರ್ಥಿ 77 ಅಂಕಗಳನ್ನು ಪಡೆದುಕೊಂಡಿದ್ದಾರೆ 80ಕ್ಕೆ, ಅಂದರೆ 3 ಮಾರ್ಕ್ಸ್ ಇವರಿಗೆ ಕಟ್ ಮಾಡಿದ್ದಾರೆ. ಸೊ ಇಲ್ಲಿ ಅವರು ಯಾವ ರೀತಿಯಲ್ಲಿ ಆನ್ಸರ್ ಮಾಡಿದ್ದಾರೆ 2 ಅಂಕದ ಪ್ರಶ್ನೆಯಲ್ಲಿ ಮತ್ತು ಸಂದರ್ಭ ಪ್ರಶ್ನೆಗಳಲ್ಲಿ ಪತ್ರಲೇಖನ ಹೇಗೆ ಬರೆದಿದ್ದಾರೆ ಮತ್ತು ಅದೇ ರೀತಿ ಪ್ರಬಂಧ ಹೇಗೆ ಬರೆದಿದ್ದಾರೆ, 2 ಅಂಕದ ಪ್ರಶ್ನೆಗೆ ಆನ್ಸರ್ ಹೇಗೆ ಬರೆದಿದ್ದಾರೆ, ಐದಾರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಿಗೆ ಆನ್ಸರ್ ಹೇಗೆ ಮಾಡಿದ್ದಾರೆ ಎಲ್ಲವೂ ನೋಡೋಣ. ಸೊ ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳು ನೋಂದಣಿ ನಂಬರ್ ಅಂತ ಇರುತ್ತೆ, ನೋಂದಣಿ ನಂಬರ್ ಕರೆಕ್ಟಾಗಿ ಹಾಕಬೇಕು, ಆಯಿತಾ? ಮತ್ತು ಅದೇ ರೀತಿ ಸಬ್ಜೆಕ್ಟ್ ಕೋಡ್ ಇರುತ್ತೆ, ಸಬ್ಜೆಕ್ಟ್ ಕೋಡ್ ಕರೆಕ್ಟಾಗಿ ಹಾಕಬೇಕು. ಅದೇ ರೀತಿ ನಿಮ್ಮ ಹೆಸರಿರುತ್ತೆ, ಹೆಸರು ಕರೆಕ್ಟಾಗಿ ಹಾಕಬೇಕು, ಆಯಿತಾ? ನಿಮ್ಮ ಸಿಗ್ನೇಚರ್ ಕರೆಕ್ಟಾಗಿ ಬರಿಬೇಕು, ಆಯಿತಾ? ಮತ್ತು ಮೇಲ್ವಿಚಾರಕರ ಸಹಿ ಇರುತ್ತೆ, ಮೇಲ್ವಿಚಾರಕರು ನಿಮ್ಮ ಆನ್ಸರ್ ಶೀಟ್ ಮೇಲೆ ಸಹಿ ಮಾಡ್ತಾರೆ, ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೆ ಎಕ್ಸಾಮ್ ಸೆಂಟರ್ನಲ್ಲಿ ಅಂದರೆ ಎಲ್ಲ ಹೇಳ್ಕೊಡ್ತಾರೆ ನಿಮ್ಮ ಮೇಲ್ವಿಚಾರಕರು, ಅಂದರೆ ನಿಮ್ಮ ಸಿಬ್ಬಂದಿ ಬಂದಿರ್ತಾರೆ ಒಬ್ಬರು ನಿಮ್ಮ ಕೊಠಡಿಯಲ್ಲಿ, ಅವರೆಲ್ಲ ನಿಮಗೆ ಹೇಳ್ಕೊಡ್ತಾರೆ ಎಲ್ಲೆಲ್ಲಿ ಏನೇನು ತುಂಬಬೇಕು, ರಿಜಿಸ್ಟ್ರೇಷನ್ ನಂಬರ್ ಎಲ್ಲಿ ಬರಿಬೇಕು, ನಿಮ್ಮ ಹೆಸರು ಎಲ್ಲಿ ಬರಿಬೇಕು, ಸಬ್ಜೆಕ್ಟ್ ನೇಮ್ ಎಲ್ಲಿ ಬರಿಬೇಕು, ಸಬ್ಜೆಕ್ಟ್ ಕೋಡ್ ಎಲ್ಲಿ ಬರಿಬೇಕು, ಅವರೆಲ್ಲ ಹೇಳ್ಕೊಡ್ತಾರೆ, don't worry, ಆಯಿತಾ? ಇವಾಗ 77 ಅಂಕಗಳನ್ನು ಇವರು ಏನು ಪಡೆದುಕೊಂಡಿದ್ದಾರೆ ನೋಡಿ, ಇವರಿಗೆ 3 ಮಾರ್ಕ್ಸ್ ಇಲ್ಲಿ ಕಟ್ ಮಾಡಲಾಗಿದೆ. ಅವರಿಗೆ 3 ಮಾರ್ಕ್ಸ್ ಬಂದಿತ್ತಂದರೆ 80ಕ್ಕೆ 80 ಅಂಕ ಆಗ್ತಿತ್ತು, ಆಯಿತಾ? ಸೊ ಇವಾಗ ಬನ್ನಿ ನೋಡೋಣ ಯಾವ ರೀತಿಯಲ್ಲಿ ಅವರು ಪ್ರೆಸೆಂಟೇಷನ್ ಮಾಡಿದ್ದಾರೆ, ಆನ್ಸರ್ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ, ಅವರು MCQ questions ಪ್ರಾರಂಭದಲ್ಲಿ 1ನೇ ಪುಟದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಪ್ರಾರಂಭದಲ್ಲಿ MCQ question ಇರಬೇಕು, ಆಯಿತಾ? ಫುಲ್ ಸೆಂಟೆನ್ಸ್ನಲ್ಲಿ ಬರೆಯೋಕ್ಕೆ ಹೋಗಬೇಡ್ರಿ, ಆಯಿತಾ? ಇಲ್ಲಿ ನೋಡಿ, ಇದು ಆನ್ಸರ್ ಶೀಟ್ ಆಗಿರುತ್ತೆ, ಆಯಿತಾ? ಮಾರ್ಜಿನ್ ಹೊರಗಡೆನೇ ಪ್ರಶ್ನೆಗಳ ಸಂಖ್ಯೆ ಇರಬೇಕು, ಇವರು ಒಳಗಡೆನೇ ಹಾಕಿದ್ದಾರೆ, ಆ ರೀತಿ ಹಾಕಬಾರ್ದು, ಆಯಿತಾ? ಪ್ರಶ್ನೆಗಳ ಸಂಖ್ಯೆ ಹೊರಗಡೆನೇ ಇರಬೇಕು, ಆಯಿತಾ? ಇದು ಹೊರಗಡೆನೇ ಇರಬೇಕು, ಹೊರಗಡೆ, ಆಯಿತಾ? ಇದು ಕೂಡ ಪ್ರಶ್ನೆಗಳ ಸಂಖ್ಯೆ ಹೊರಗಡೆ ಇರಬೇಕು. ಇವರು ಒಳಗಡೆ ಹಾಕಿ ಆನ್ಸರ್ ಮಾಡಿದ್ದಾರೆ, ಬಟ್ ಅವ್ರಿಗೆ ಮಾರ್ಕ್ಸ್ ಕೊಟ್ಟಿದ್ದಾರೆ, don't worry. But ಈ ಪ್ರಶ್ನೆಗಳ ಸಂಖ್ಯೆ ಹೊರಗಡೆ ಇರಬೇಕು, ಆಯಿತಾ? ಈ ಲೈನ್ ಹೊರಗಡೆನೇ ಇರಬೇಕು. ಇಲ್ಲಿ ನೋಡಿ, ನೇರವಾಗಿ ಆನ್ಸರ್ ಮಾಡಿದ್ದಾರೆ ಅವರು ಇವಾಗ, ಆಯಿತಾ? 2023ನಲ್ಲಿ ನಿಮಗೆ MCQ question introduce ಮಾಡಿದರು, ಆಯಿತಾ? ಹೊಸದಾಗಿ ಪ್ರಶ್ನೆಗಳು ನಿಮಗೆ ಬಂತು ಅವಾಗ, ಯಾವಾಗ? 2023ನಲ್ಲಿ MCQ question ಬಂತು, ಮತ್ತು ಖಾಲಿ ಬಿಟ್ಟ ಸ್ಥಳ ಬಂತು, ಹೊಂದಿಸಿ ಬರೀರಿ ಬಂತು, ಮತ್ತು ಸಾಮಾನ್ಯ 1 ಅಂಕದ ಪ್ರಶ್ನೆಗಳು ಬಂತು. ಟೋಟಲ್ ಆಗಿ 20 ಮಾರ್ಕ್ಸ್ 1 ಅಂಕದ ಪ್ರಶ್ನೆಯಲ್ಲಿ ಯಾವಾಗ ಇಂಟ್ರೊಡ್ಯೂಸ್ ಮಾಡಿದರು? 2023ರಲ್ಲಿ ಇಂಟ್ರೊಡ್ಯೂಸ್ ಮಾಡಿದರು. ಸೊ ಅವಾಗ ಅಷ್ಟೊಂದು ವಿದ್ಯಾರ್ಥಿಗಳಿಗೆ ನಾಲೆಜ್ ಇರಲಿಲ್ಲ. ಸೊ ಅದಕ್ಕೆ ಅವರು ಪ್ರಶ್ನೆಗಳ ಸಂಖ್ಯೆ ಒಳಗಡೆ ಹಾಕಿದ್ದಾರೆ. ಮತ್ತು ನಾನು ಹೇಳಿದ್ದೆ ಅವಾಗ ವಿಡಿಯೋನಲ್ಲಿ, ಆಯಿತಾ? ಅವರು ಆಪ್ಷನ್ಸ್, ಇವಾಗ ಒಂದನೇ ಪ್ರಶ್ನೆಗೆ ಆಪ್ಷನ್ ಯಾವುದಿದೆ, ಸಿ ಆಗಿರುತ್ತೆ ಅಥವಾ ಬಿ ಆಗಿರುತ್ತೆ ಅಂತ ಆಪ್ಷನ್ ಕೂಡ ಹಾಕಿ ಬರ್ದಿಲ್ಲ, ಅವರು ಡೈರೆಕ್ಟಾಗಿ ಆನ್ಸರೇ ಮಾಡಿದ್ದಾರೆ. ಇಲ್ಲಿ ನೋಡಿ, ಒಂದನೇ ಪ್ರಶ್ನೆಗೆ ಆನ್ಸರ್ ರಾವಣ ತಮ್ಮ ಅಂತ. ಆ ಒಂದು ಒಂದನೇ ಪ್ರಶ್ನೆಗೆ ಆನ್ಸರ್ ಯಾವುದಿರುತ್ತೆ, ಆಪ್ಷನ್ ಬಿ ಇದ್ದರೆ ಆಪ್ಷನ್ ಬಿ ಅಂತ ಹಾಕಿ ಬರೀಬೇಕು, ಆಯಿತಾ? ಇಲ್ಲಿ ನೋಡಿ, MCQ question ಅವರು ಡೈರೆಕ್ಟಾಗಿ ಇಲ್ಲಿ ಬರೆದಿದ್ದಾರೆ ಆಪ್ಷನ್ಸ್ಗಳು ಹಾಕಿ, ಆಯಿತಾ? ಸೊ 10ಕ್ಕೆ 10 ಇಲ್ಲಿ ಅವರಿಗೆ ಮಾರ್ಕ್ಸ್ ಬಂದಿದೆ. MCQ question ಪ್ರಾರಂಭ ಪುಟದಲ್ಲೇ ಇರಬೇಕು. ಇವಾಗ ಇಲ್ಲಿ ನೋಡಿ, ಹೊಂದಿಸಿ ಬರೆಯಿರಿ ಹೇಗೆ ಬರೆದಿದ್ದಾರೆ ಎಲ್ಲ ವಿದ್ಯಾರ್ಥಿಗಳು ನೋಡ್ಕೊಳ್ಳಿ. ಪುಲಿಗೆರಿ ಸೋಮನಾಥ ಬಗೆಯಂ ಬಾಲಕನಂಬರೆ, ಪುರಂದರದಾಸರು ಜಾಲಿಯ ಮರದಂತೆ, ಹಬ್ಬಳಿಯವರ ರಸಬಳ್ಳಿ, ಗರತಿಯ ಹಾಡು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಬೆಳಗುವ ಜಾವ, ಒಮ್ಮೆ ನಗುತ್ತೇವೆ ಬಿ ಸುಕನ್ಯಾ ಮಾರುತಿ. ಸೊ ಕರೆಕ್ಟಾಗಿ ಬರೀರಿ. ನಾನು ಆಲ್ರೆಡಿ 80 ಡಿವೈಡ್ ಬೈ 80 ವಿಡಿಯೋನಲ್ಲಿ ಹೇಳಿದ್ದೀನಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. 1-3-2025ಕ್ಕೆ ಫಸ್ಟ್ ಎಕ್ಸಾಮ್ ಇದೆ, ಫೈನಲ್ ಎಕ್ಸಾಮ್. ಆ ಒಂದು ಫೈನಲ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಫಿಕ್ಸ್ ಕ್ವಶನ್ನೇ ಅಂತ ಅನ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಎಲ್ಲ ವಿದ್ಯಾರ್ಥಿಗಳು ಆ ಒಂದು ವಿಡಿಯೋ ನೋಡ್ಕೊಂಡು ಹೋಗ್ರಿ. 1-3-2025ಕ್ಕೆ ಫಸ್ಟ್ ಎಕ್ಸಾಮ್ ಇದೆ, ಫೈನಲ್ ಎಕ್ಸಾಮ್. ಕನ್ನಡ ಎಕ್ಸಾಮ್ನಲ್ಲಿ ಒಳ್ಳೆಯ ಫಲಿತಾಂಶ ನೀವು ಮಾಡ್ಕೋಬಹುದು. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ, ಆಯಿತಾ? ಇವಾಗ ಇಲ್ಲಿ ನೋಡಿ, ಖಾಲಿ ಬಿಟ್ಟ ಸ್ಥಳ. ಬಸಲಿಂಗ ವೈದ್ಯರಾಗಿ ಅಲೆದಾಗ ಜೊತೆಗಿದ್ದ ರಾಜಕಾರಣಿ ರುದ್ರಪ್ಪ. ಫುಲ್ ಸೆಂಟೆನ್ಸ್ ಆಗಿ ಬರೀಬಹುದು. ಲೇಖಕಿ ಪತಿ ಕಿಡ್ನಿ ಸ್ಟೋನ್ ತೊಂದರೆಯಿಂದ ಬಳಲಿದರು. ಧಣಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಶಾಂಭವಿ ಅಂತ. ಹೀಗೆ ಖಾಲಿ ಬಿಟ್ಟ ಸ್ಥಳದಲ್ಲಿ ಫುಲ್ ಸೆಂಟೆನ್ಸ್ ಬರೀರಿ. 5ಕ್ಕೆ 5 ಮಾರ್ಕ್ಸ್ ಕೊಟ್ಟಿದ್ದಾರೆ ಅವರಿಗೆ. ಇವಾಗ ಇಲ್ಲಿ 2 ಅಂಕದ ಪ್ರಶ್ನೆಯಲ್ಲಿ ಅಬ್ಸರ್ವ್ ಮಾಡಿ ಯಾವ ರೀತಿಯಲ್ಲಿ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದಾರೆ. ಇಲ್ಲಿ ಕೋಲ ಲಕ್ಷ್ಮರಂದು ದ್ರೌಪದಿಯ ಬಗ್ಗೆ ಒಂದು ಪ್ರಶ್ನೆ ಇದೆ. ಆ ಒಂದು ಪ್ರಶ್ನೆಯಲ್ಲಿ 2ಕ್ಕೆ 2 ಮಾರ್ಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸ್ಪ್ಲನೇಷನ್ನು ಚೆನ್ನಾಗಿ 2 ಅಂಕದ ಪ್ರಶ್ನೆಯಲ್ಲಿ ಕರೆಕ್ಟ್ ಆನ್ಸರ್ ಮಾಡಿದರೆ 2ಕ್ಕೆ 2 ಮಾರ್ಕ್ಸ್ ಕೊಡ್ತಾರೆ ನಿಮಗೆ. ಈ ಬಾರಿ 2025 ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇದೆ, ಆಯಿತಾ? ಯಾವುದು ದುರ್ಗಂಧ ಬಿಡುವುದಿಲ್ಲ, ಈ ಒಂದು ಪ್ರಶ್ನೆಗೆ ಆನ್ಸರ್ 2ಕ್ಕೆ 2 ಮಾರ್ಕ್ಸ್ ಕೊಟ್ಟಿದ್ದಾರೆ. ಮತ್ತು ತಂದೆ ಮತ್ತು ಮಗುವಿನ ಬಗ್ಗೆ ಇಲ್ಲಿ ಮುಂಬೈ ಜಾತಕದಲ್ಲಿ ನಿಮಗೆ 2 ಅಂಕದ ಒಂದು ಪ್ರಶ್ನೆ ಆಗಿರುತ್ತೆ. ಸೊ 2 ಅಂಕದ ಪ್ರಶ್ನೆಯಲ್ಲಿ 2ಕ್ಕೆ 2 ಮಾರ್ಕ್ಸ್ ಕೊಟ್ಟಿದ್ದಾರೆ. ಅವರು ಕರೆಕ್ಟಾಗಿ ಆನ್ಸರ್ ಮಾಡಿದರೆ ಡೆಫಿನೆಟ್ಲಿ ಅವರಿಗೆ 2 ಮಾರ್ಕ್ಸ್ ಖಂಡಿತವಾಗಿ ಖಂಡಿತವಾಗಿ ಕೊಡ್ತಾರೆ ಅವರು. ಇಂಪಾರ್ಟೆಂಟ್ ಕ್ವಶನ್ಸ್ಗಳು ವಿತ್ ಆನ್ಸರ್ ಮುಖಾಂತರ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ. ಎಲ್ಲ ವಿದ್ಯಾರ್ಥಿಗಳು ವಿಡಿಯೋ ನೋಡ್ಕೊಳ್ಳಿ ಸಾಕು. ಕೆಳಗಡೆ ಒಂದು ಲಿಂಕ್ ಕೊಟ್ಟಿರ್ತೇನೆ, 80 ಡಿವೈಡ್ ಬೈ 80, ಆಯಿತಾ? ಅದೇ ರೀತಿ ಇಲ್ಲಿ ಮುದುಕ ಹೇಗೆ ಗೊಗರುತ್ತಾನೆ ಅಂತ ಪ್ರಶ್ನೆಗೆ, ಈ ಒಂದು ಪ್ರಶ್ನೆಗೆ ಇಲ್ಲಿ 1 ಅಂಕ ಕೊಟ್ಟಿದ್ದಾರೆ. ಯಾಕೆಂದರೆ ಎಕ್ಸ್ಪ್ಲನೇಷನ್ ಸ್ವಲ್ಪ ಚೆನ್ನಾಗಿ ಬರೆದಿಲ್ಲ. ಹೆಂಡತಿ ಸಿದ್ಲಿಂಗ ಏನು ಹೇಳುತ್ತಲೇ ಇದ್ದಳು ಮುಟ್ಟಿಸಿಕೊಂಡವನು ಅಧ್ಯಾಯ ಮೇಲೆ ನಿಮಗೆ 2 ಅಂಕದ ಒಂದು ಪ್ರಶ್ನೆ ಆಗಿರುತ್ತೆ. ಇಲ್ಲಿ 1 ಮಾರ್ಕ್ಸ್ ಕೊಟ್ಟಿದ್ದಾರೆ. ಅಂದರೆ ಸ್ವಲ್ಪ ಇಲ್ಲಿ ಸೆಂಟೆನ್ಸ್ ಇನ್ನೂ ಬರೀಬೇಕಿತ್ತು. ಮಾರ್ಚ್ನನ್ನು ಕಂಡು ಆದಿವಾಸಿಗಳು ಹೇಗೆ ಪ್ರತಿಕ್ರಿಯಿಸಿದರು, ಈ ಒಂದು ಪ್ರಶ್ನೆಗೆ 2 ಅಂಕ ಕೊಟ್ಟಿದ್ದಾರೆ. ಅದೇ ರೀತಿ ದುರ್ಗಪ್ಪ ಏಕೆ ಬಂದಿರಬಹುದೆಂದು ಯೋಚಿಸಿದ ಲೇಖಕರು, ಆ ಒಂದು ಪ್ರಶ್ನೆಗೆ ಆನ್ಸರ್. ಕಾಡಾನೆಗಳ ಹಾವಳಿ, ಆ ಒಂದು ಪ್ರಶ್ನೆಗೆ 2ಕ್ಕೆ 2 ಮಾರ್ಕ್ಸ್ ಕೊಟ್ಟಿದ್ದಾರೆ. ಆನೆಯನ್ನು ಹದ್ದು ಬಸ್ಸಿನಲ್ಲಿಡುವುದರ ಬಗ್ಗೆ ಇಲ್ಲಿ 2ಕ್ಕೆ 2 ಮಾರ್ಕ್ಸ್ ಕೊಟ್ಟಿದ್ದಾರೆ. ಇವಾಗ ಇಲ್ಲಿ ಸಂದರ್ಭದಲ್ಲಿ ಅಬ್ಸರ್ವ್ ಮಾಡಿ. ಸಂದರ್ಭ ಪ್ರಶ್ನೆಗಳಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಮಿಸ್ಟೇಕ್ ಮಾಡ್ತಾರೆ. ಸಂದರ್ಭ ಸಾರಾಂಶ ಪ್ರಶ್ನೆಗೆ ಆನ್ಸರ್ ಹೇಗೆ ಮಾಡಬೇಕು ಬನ್ನಿ ನೋಡೋಣ ಇವಾಗ. ಇವಾಗ ಇಲ್ಲಿ ಕದಡಿದ ಸಲಿಲಂ ತಿಳಿವಂದದೆ ಈ ಒಂದು ಅಧ್ಯಾಯ ಮೇಲೆ ನಿಮಗೆ ಇಲ್ಲಿ ಸಂದರ್ಭ ಕೇಳಿದ್ದಾರೆ. ಇಲ್ಲಿ ಉದಾತನೋಳ್ ನೀಲಿ ರಾಗಮ್ ಅಂತ ಪ್ರಶ್ನೆ ಏನಿದೆಯಲ್ಲ, ಈ ಒಂದು ಪ್ರಶ್ನೆ ನಿಮಗೆ. ಅದೇ ರೀತಿ ಇಲ್ಲಿ ಆಯ್ಕೆ ಬರಿಬೇಕು, ಸಂದರ್ಭದಲ್ಲಿ ಸಂದರ್ಭ ಬರಿಬೇಕು ಮತ್ತು ಸಾರಾಂಶ ಇಲ್ಲಾಂದರೆ ವಿವರಣೆ ಎಲ್ಲ ಒಂದೇ ಆಗಿರುತ್ತೆ. ಇಲ್ಲಿ ಸಂದರ್ಭದಲ್ಲಿ ಬರೆಯುವಾಗ ಆಯ್ಕೆ ಮತ್ತು ಸಂದರ್ಭ ಮತ್ತು ಸಾರಾಂಶ, ಸಾರಾಂಶ ಅಂದರೆ ವಿವರಣೆ ಎಲ್ಲ ಒಂದೇ ಆಗಿರುತ್ತೆ. ಇಲ್ಲಿ ಆನ್ಸರ್ ಮಾಡಬೇಕಾಗಿರುತ್ತೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿ ಉದಾತನೋಳ್ ನೀಲಿರಾಗಮ್ ಅಂತ ಏನು ನಿಮಗೆ ಸಂದರ್ಭ ಪ್ರಶ್ನೆ ಕೇಳಿದಾರಲ್ಲ, ಇದು ಕದಡಿದ ಸಲಿಲಂ ತಿಳಿವಂದದೆ ಅಧ್ಯಾಯದಲ್ಲಿ ನಿಮಗೆ ಸಂದರ್ಭ ಕೇಳಿದ್ದಾರೆ. ಇಲ್ಲಿ ಆಯ್ಕೆಯಲ್ಲಿ ಏನು ಬರೀಬೇಕು? ಆಯ್ಕೆ.
ಈ ವಾಕ್ಯವನ್ನು ಕವಿ ನಾಗಚಂದ್ರ ಅವರು ಬರೆದಿರುವ ಕದಿಲಿದ ಸಲಿಲಂ ತಿಳಿ ಬಂದದೆ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಬರಿಬೇಕು. ಇವಾಗ ಸಂದರ್ಭದಲ್ಲಿ ಏನು ಬರಿಬೇಕು ಅಂದರೆ, ಈ ಮೇಲಿನ ವಾಕ್ಯ ನಮಗೆ ಏನು ಪ್ರಶ್ನೆ ಕೊಟ್ಟಿರ್ತಾರಲ್ಲ, ಆ ಒಂದು ಪ್ರಶ್ನೆ ಯಾವ ಒಂದು ಸಂದರ್ಭದಲ್ಲಿ ಮಾತನಾಡಿದ್ದಾರೆ, ಆಯಿತಾ? ಸೊ ಆ ಒಂದು ಸಂದರ್ಭದಲ್ಲಿ ನೀವು ಬರಿಬೇಕಾಗುತ್ತೆ. ಅಲ್ಲಿ ಸಾರಾಂಶ ವಿವರಣೆ ಏನಿದೆ ಅಲ್ಲ, ಡೆಪ್ತಾಗಿ ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಅಬ್ಸರ್ವ್ ಮಾಡಿ. ಇಲ್ಲಿ ಇನ್ನೂ ಹುಟ್ಟಿದೇ ಇರಲಿ ನಾರೆನ್ನರೋಳ ಅಧ್ಯಾಯ ಮೇಲೆ ನಿಮಗೆ ಯಮಸುತರಂಗ ಧರ್ಮಕ್ಷಮ ಹೊಡೆದಿದೆ ಅಂತ ನಿಮಗೆ ಪ್ರಶ್ನೆ ಏನಿದೆಯಲ್ಲ, ಈ ಒಂದು ಅಧ್ಯಾಯ ಮೇಲೆ ನಿಮಗೆ ಇನ್ನೂ ಹುಟ್ಟಿದೇ ಇರಲಿ ನಾರಿಯನ್ನರೋಳ್ ಈ ಒಂದು ಅಧ್ಯಾಯ ಮೇಲೆ ನಿಮಗೆ ಕೇಳಿದ್ದಾರೆ. ಇಲ್ಲಿ ಆಯ್ಕೆಯಲ್ಲಿ ಏನು ಬರಿಬೇಕು? ಆಯ್ಕೆ, ಆಯಿತಾ? ಈ ವಾಕ್ಯವನ್ನು ಕವಿ ಕುಮಾರವ್ಯಾಸ ಬರೆದಿರುವ ಕರ್ನಾಟಕ ಕಥಾ ಮಂಜರಿ ಎಂಬ ಇನ್ನೂ ಹುಟ್ಟಿದೇ ಇರಲಿ ನಾರಿಯಣ್ಣರೋಳ್ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಬರಿಬೇಕು. ಅವರು ಕರ್ನಾಟಕ ಕಥಾ ಮಂಜರಿ ಅಂತ ಬರೆದಿಲ್ಲ, ಆಯಿತಾ? ಸೊ ಆಯ್ಕೆಯಲ್ಲಿ ಬರೀಬೇಕು. ಇಲ್ಲಿ ಸಂದರ್ಭದಲ್ಲಿ ಏನು ಬರೀಬೇಕು? ಇವಾಗ ಯಮಸೂತರಂಗೇನೆ ಧರ್ಮಕ್ಷಮ ಹೊಡೆದಿಲ್ಲ, ಈ ಒಂದು ವಾಕ್ಯ ಯಾವ ಒಂದು ಸಂದರ್ಭದಲ್ಲಿ ಮಾತನಾಡಿದ್ದಾರೆ, ಆಯಿತಾ? ಯಾರು ಯಾರಿಗೆ ಹೇಳಿದರು ಸಂದರ್ಭದಲ್ಲಿ ಬರೀಬೇಕು, ಆಯಿತಾ? ಇವಾಗ ಇಲ್ಲಿ ಎಕ್ಸ್ಪ್ಲೇಷನ್ ಮಾಡಬೇಕು ಸಾರಾಂಶದಲ್ಲಿ, ಅಂದರೆ ವಿವರಣೆಯಲ್ಲಿ ಡೀಪಾಗಿ ಎಕ್ಸ್ಪ್ಲೇಷನ್ ಮಾಡಬೇಕು. ಅಂದಾಗ ಇಲ್ಲಿ ನಿಮಗೆ 3ಕ್ಕೆ 3 ಮಾರ್ಕ್ಸ್ ಕೊಡ್ತಾರೆ, ಆಯಿತಾ? ಮಿಸ್ಟರ್ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು? ಈ ಒಂದು ಪ್ರಶ್ನೆಗೆ ಆನ್ಸರ್ ನೋಡಿ. ಬದುಕನ್ನು ಪ್ರೀತಿಸಿದ ಸಂತ ಅಧ್ಯಾಯದಲ್ಲಿ ನಿಮಗೆ ಈ ಒಂದು ಪ್ರಶ್ನೆ ಕೇಳಿದ್ದಾರೆ. ಮಿಸ್ಟರ್ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು ಅಂತ ನಿಮಗೆ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಯಲ್ಲಿ ಏನು ಬರೀಬೇಕು? ಆಯ್ಕೆ. ಈ ವಾಕ್ಯವನ್ನು ಕವಿ HR Ramakrishna Rao ಅವರು ಬರೆದಿರುವ ಬದುಕನ್ನು ಪ್ರೀತಿಸಿದ ಸಂತ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಬರೀಬೇಕು, ಆಯಿತಾ? ಇಲ್ಲಿ ಸಂದರ್ಭದಲ್ಲಿ ಮಿಸ್ಟರ್ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು ಅಂತ ಈ ಒಂದು ಪ್ರಶ್ನೆ, ಅಂದರೆ ಈ ಒಂದು ಸೆಂಟೆನ್ಸ್ ಯಾವ ಒಂದು ಸಂದರ್ಭದಲ್ಲಿ ಮಾತನಾಡಿದ್ದಾರೆ? ಇಲ್ಲಿ ಸಂದರ್ಭದಲ್ಲಿ ಈ ಮಾತನ್ನು ಕಲಾಂ ಅವರು ಮಕ್ಕಳಿಗೆ ಹೇಳುತ್ತಾರೆ ಅಂತ ಸಂದರ್ಭದಲ್ಲಿ ಈ ಒಂದು ಸೆಂಟೆನ್ಸ್ ಯೂಸ್ ಆಗಿದೆ, ಮಿಸ್ಟರ್ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು ಅಂತ. ಅದೇ ರೀತಿ ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗಿದೆಯಲ್ಲ, ಕೃಷ್ಣಗೌಡರ ಆನೆ ಮೇಲೆ ನಿಮಗೆ ಈ ಒಂದು ಪ್ರಶ್ನೆ ಕೇಳಿದ್ದಾರೆ ಆಯ್ಕೆಯಲ್ಲಿ. ಈ ವಾಕ್ಯವನ್ನು KP Purnachandra Tejaswi ಅವರು ಬರೆದಿರುವ ಕೃಷ್ಣಗೌಡರ ಆನೆ ಎಂಬ ದೀರ್ಘ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಬರೀರಿ. ಸಂದರ್ಭದಲ್ಲಿ ವಿವರಣೆ ಬರೀರಿ, ಆಯಿತಾ? ಡೀಪಾಗಿ ಇಲ್ಲಿ ಎಕ್ಸ್ಪ್ಲೇಷನ್ ಮಾಡಬೇಕು. 3ಕ್ಕೆ 3 ನಿಮಗೆ ಮಾರ್ಕ್ಸ್ ಕೊಡ್ತಾರೆ, ಆಯಿತಾ? ಅದೇ ರೀತಿ ಇಲ್ಲಿ 4 ಅಂಕದ ಪ್ರಶ್ನೆಯಲ್ಲಿ ಅಬ್ಸರ್ವ್ ಮಾಡಿ. ಇವಾಗ ಐದಾರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಿಗೆ ಆನ್ಸರ್ ಹೇಗೆ ಮಾಡಿದ್ದಾರೆ. ಇಲ್ಲಿ ಇನ್ನೂ ಹುಟ್ಟಿದೇ ಇರಲಿ ನಾರಿಯನ್ನರೋಳ್ ಅಧ್ಯಾಯ ಮೇಲೆ ನಿಮಗೆ ಒಂದು ಪ್ರಶ್ನೆ ಕೇಳಿದ್ದಾರೆ, ಆಯಿತಾ? ಭೀಮನು ದ್ರೌಪದಿಯನ್ನು ಹೇಗೆ ಸಂತೈಸಿದನು ಅಂತ ನಿಮಗೆ ಒಂದು ಐದಾರು ವಾಕ್ಯಗಳಲ್ಲಿ, ಅಂದರೆ 4 ಅಂಕದ ಪ್ರಶ್ನೆಯಲ್ಲಿ, ಬಟ್ ಹೆಚ್ಚಾಗಿ ನಿಮಗೆ 3 ಪ್ರಸಂಗಗಳು ಅಂತ ಪ್ರಶ್ನೆ ಇದೆಯಲ್ಲ, ಆ ಒಂದು ಪ್ರಶ್ನೆ ಅತಿ ಹೆಚ್ಚು ರಿಪೀಟ್ ಆಗಿರುತ್ತೆ, ಅದೇ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನೋಡಿ, ಇಷ್ಟೇ ಬರೀರಿ ಆನ್ಸರ್, ಆಯಿತಾ? ಇಲ್ಲಿ ನೋಡಿ, 4ಕ್ಕೆ 4 ಮಾರ್ಕ್ಸ್ ಕೊಟ್ಟಿದ್ದಾರೆ ಅವರಿಗೆ, ಆಯಿತಾ? ಅದೇ ರೀತಿ ಇಲ್ಲಿ ಇವಾಗ ಕ್ವಶನ್ ನಂಬರ್ 37 ಅಂತ ಹಾಕಿದ್ದಾರೆ. ಯಾವ ಒಂದು ಅಧ್ಯಾಯ ಮೇಲೆ ನಿಮಗೆ ಈ ಒಂದು ಪ್ರಶ್ನೆ ಆಗಿರುತ್ತೆ ಅಂದರೆ ಹಬ್ಬಳ್ಳಿಯವರ ರಸಬಳ್ಳಿ ಅಧ್ಯಾಯ ಮೇಲೆ ನಿಮಗೆ ಈ ಒಂದು ಪ್ರಶ್ನೆ ಆಗಿರುತ್ತೆ. ಇಲ್ಲಿ ನೋಡಿ, ಮುಟ್ಟಿಸಿಕೊಂಡವನ ಅಧ್ಯಾಯ ಮೇಲೆ ನಿಮಗೆ 4 ಅಂಕದ ಒಂದು ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ 4 ಅಂಕದ ಪ್ರಶ್ನೆಯಲ್ಲಿ ಅವರು ಮಲಾಮು ಮೆಡಿಕಲ್ ಅಂತ ಯೂಸ್ ಮಾಡಿದ್ದಾರೆ, ಆಯಿತಾ? ಮೆಡಿಕಲ್ಸ್ ಮತ್ತು ಮಲಾಮು ಅಂತ ಇಲ್ಲಿ ಸೆಂಟೆನ್ಸ್ ಯೂಸ್ ಆಗಲ್ಲ ಮುಟ್ಟಿಸಿಕೊಂಡವನು ಅಧ್ಯಾಯದಲ್ಲಿ, ಆಯಿತಾ? ಸೊ ಇಲ್ಲಿ 2 ಮಾರ್ಕ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿ ಎಕ್ಸ್ಪ್ಲೇಷನ್ ಮಾಡಿಲ್ಲ ಅಂತ, ಆಯಿತಾ? ಅದೇ ರೀತಿ ಇಲ್ಲಿ ಕೃಷ್ಣಗೌಡರ ಆನೆ ಅಧ್ಯಾಯ ಮೇಲೆ ನಿಮಗೆ 4 ಅಂಕದ ಒಂದು ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಆನ್ಸರ್ ಮಾಡಿದ್ದಾರೆ, 2 ಮಾರ್ಕ್ಸ್ ಕೊಟ್ಟಿದ್ದಾರೆ 4ರ ಬದಲಿಗೆ. ಸೊ ಕರೆಕ್ಟಾಗಿ ನೀವು ಆನ್ಸರ್ ಮಾಡಿ, ನಿಮಗೆ ಡೆಫಿನೆಟ್ಲಿ ಮಾರ್ಕ್ಸ್ ಕೊಡ್ತಾರೆ. ಅದೇ ರೀತಿ ಇವಾಗ ಕ್ವಶನ್ ನಂಬರ್ 40ರಲ್ಲಿ ನಿಮಗೆ ಹಾಟ್ ಕ್ವಶನ್ ಅಂತ ಯೂಸ್ ಮಾಡಿದ್ದಾರೆ. HOTS question, higher oriented question ಆಗಿರುತ್ತೆ. ಕ್ವಶನ್ ನಂಬರ್ 40ರಲ್ಲಿ ನೀವು ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿರಿ, ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಯಾವ ಅಧ್ಯಾಯ ಮೇಲೆ ನಿಮಗೆ ಕೇಳಲಾಗುವುದಂದರೆ, ಸೊ ಓದ್ಕೊಳ್ಳಿ. ಕದಡಿದ ಸಲಿಲಂ ತಿಳಿಯುವಂದದೆ, ಇನ್ನೂ ಹುಟ್ಟಿದೇ ಇರಲಿ ನಾರಾಯಣರೋಳ್, ಪಗೆಯಂ ಬಾಲಕನಂಬರೆ, ವಚನಗಳು, ಮುಂಬೈ ಜಾತಕ. ಈ ಒಂದು ಅಧ್ಯಾಯ ಮೇಲೆ ನಿಮಗೆ ಕ್ವಶನ್ ನಂಬರ್ 40ರಲ್ಲಿ ಒಂದು ಪದ್ಯ ಭಾಗ ಕೊಟ್ಟಿರ್ತಾರೆ. ಆ ಪದ್ಯ ಭಾಗಕ್ಕೆ ಅ ಆ ಇ ಆಪ್ಷನ್ ಇರುತ್ತೆ. ಆ ಆಪ್ಷನ್ಸ್ಗಳಿಗೆ ನೀವು ಆನ್ಸರ್ ಮಾಡಬೇಕಾಗಿರುತ್ತೆ. ಇವಾಗ ಇಲ್ಲಿ ಗ್ರಾಮರ್ ನೋಡಿ, ನಾನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ, ಆಯಿತಾ? 80 / 80 Kannada ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ವಿಡಿಯೋ ಮಾಡಿದ್ದೇನೆ. 16 ಅಂಕವನ್ನು ನೀವು ಸುಲಭವಾಗಿ ಪಡೆದುಕೊಳ್ಳಬಹುದು. ಈಸಿ ಟ್ರಿಕ್ಸ್ ಹೇಳ್ಕೊಟ್ಟಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ. ಗ್ರಾಮರ್ ಪ್ರಶ್ನೆಗಳಿಗೆ ಆನ್ಸರ್ ಹೇಗೆ ಮಾಡಬೇಕು, ವಿಭಕ್ತಿಯ ಪ್ರತ್ಯಯ ಆಗಿರ್ಬೋದು, ಪತ್ರಲೇಖನ ಆಗಿರ್ಬೋದು, ಪ್ರಬಂಧ ಆಗಿರ್ಬೋದು, ಆಯಿತಾ? ಅದೇ ರೀತಿ ದ್ವಿರುಕ್ತಿ ಆಗಿರ್ಬೋದು, ನುಡಿಗಟ್ಟು ಆಗಿರ್ಬೋದು, ಆಯಿತಾ? ಗುಣವಾಚಕ ಆಗಿರ್ಬೋದು, ಎಲ್ಲ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ, ಆಯಿತಾ? ಸೊ ಗ್ರಾಮರ್ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಇಲ್ಲಿ ಪ್ರಬಂಧದಲ್ಲಿ ನೋಡಿ ಆನ್ಸರ್ ಹೇಗೆ ಮಾಡಿದ್ದಾರೆ. ಕ್ರೀಡೆ ಮತ್ತು ನಮ್ಮ ಆರೋಗ್ಯ, ಇಲ್ಲಿ ಪೀಠಿಕೆಯಲ್ಲಿ ಬರೀಬೇಕು. ಇಲ್ಲಿ ಕ್ರೀಡೆ ಮತ್ತು ನಮ್ಮ ಆರೋಗ್ಯ ಅಂತ ನಿಮಗೆ ಪ್ರಶ್ನೆ ಕೇಳಿದ ತಕ್ಷಣ, ಯಾವುದೇ ಒಂದು ಪ್ರಶ್ನೆ ಕೇಳಿ ಪ್ರಬಂಧದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಕ್ರೀಡೆ ಮತ್ತು ನಮ್ಮ ಆರೋಗ್ಯ ಪೀಠಿಕೆದಲ್ಲಿ ಬರೀಬೇಕು, ಅದರ ಬಗ್ಗೆ ಹೊಗಳಬೇಕು ಪೀಠಿಕೆದಲ್ಲಿ, ಆಯಿತಾ? 3 ಪೇಜ್ ಅಥವಾ 2 ಪೇಜ್ ಬರೀರಿ ಚೆನ್ನಾಗಿ ಪ್ರಬಂಧದಲ್ಲಿ, ನಿಮಗೆ ಡೆಫಿನೆಟ್ಲಿ 5ಕ್ಕೆ 5 ಮಾರ್ಕ್ಸ್ ಕೊಡ್ತಾರೆ ನಿಮಗೆ. ಇಲ್ಲಿ ನೋಡಿ, ಪೀಠಿಕೆ ಹಾಕಿದ ತಕ್ಷಣ ವಿವರಣೆಯಲ್ಲಿ ಡೀಪಾಗಿ ಎಕ್ಸ್ಪ್ಲೇಷನ್ ಮಾಡಬೇಕು. ಕೊನೆಯಲ್ಲಿ ನಿಮ್ಮ ಅಭಿಪ್ರಾಯ ಅಂದರೆ ಉಪಸಂಹಾರ ನೀವು ಹಾಕ್ರಿ, ಆಯಿತಾ? ಡೆಫಿನೆಟ್ಲಿ ಒಂದು ಸಿಸ್ಟಮೆಟಿಕ್ ಆಗಿ ಕಾಣಿಸುತ್ತೆ, ಡೆಫಿನೆಟ್ಲಿ ನಿಮಗೆ ಮಾರ್ಕ್ಸ್ ಕೊಡ್ತಾರೆ ಪ್ರಬಂಧದಲ್ಲಿ, ಆಯಿತಾ? ಇಲ್ಲಿ 3 ಮಾರ್ಕ್ಸ್ ಕೊಟ್ಟಿದ್ದಾರೆ ಅವರಿಗೆ, 5ರ ಬದಲಿಗೆ 2 ಮಾರ್ಕ್ಸ್ ಇಲ್ಲಿ ಕಟ್ ಮಾಡಿದ್ದಾರೆ. ಬಾಡಿ ಆಫ್ ಲ್ಯಾಂಗ್ವೇಜ್ ಅಂತ ನಾವು ಕರಿತೀವಿ, ಅಂದರೆ ಚೆನ್ನಾಗಿ ಎಕ್ಸ್ಪ್ಲೇಷನ್ ಮಾಡಿದರೆ ಅರ್ಥ ಆಗುವಂತೆ ಡೆಫಿನೆಟ್ಲಿ ಅವರಿಗೆ 5ಕ್ಕೆ 5 ಮಾರ್ಕ್ಸ್ ಕೊಡ್ತಾರೆ, ಆಯಿತಾ? ಉಪಸಂಹಾರ ಇಲ್ಲಿ ಬರೀಬೇಕು. ಅದೇ ರೀತಿ ಇವಾಗ ಪತ್ರಲೇಖನ ಅವರು ಕರೆಕ್ಟ್ ಮಾಡೇ ಇಲ್ಲ ಅವರು. ಆ್ಯಕ್ಚುಲಿ ಇಲ್ಲಿ ಪತ್ರಲೇಖನ ಕರೆಕ್ಟೇ ಬರೆದಿಲ್ಲ. ಇಲ್ಲಿ ನೋಡಿ, ಪತ್ರಲೇಖನ ಕರೆಕ್ಟ್ ಬರೆದಿಲ್ಲ ಅವರು. ದಿನಾಂಕ ಹಾಕಿದ್ದಾರೆ, ಇವರಿಂದ ಅಬಕ ಇಲ್ಲೆಲ್ಲ ಹಾಕಿದ್ದಾರೆ. ಇದೆಲ್ಲ ತಪ್ಪಾಗಿರುತ್ತೆ ಸ್ನೇಹಿತರೆ, ಈ ರೀತಿ ಹಾಕಕ್ಕೆ ಹೋಗಬಾರ್ದು. ಅದಕ್ಕೆ ಒಂದು ಸಿಸ್ಟಮೆಟಿಕ್ ವೇ ಇರುತ್ತೆ, ಪ್ಯಾಟರ್ನ್ ಇರುತ್ತೆ. ಆ ಪ್ಯಾಟರ್ನ್ ನೀವು ಹಾಕಿ ಬರಿಬೇಕಾಗಿರುತ್ತೆ. ಇಲ್ಲಿ ವೈಯಕ್ತಿಕ ಪತ್ರ ಬೇರೆ ಆಗಿರುತ್ತೆ, ವ್ಯವಹಾರಿಕ ಪತ್ರ ಬೇರೆ ಆಗಿರುತ್ತೆ. ನಾನು 80 / 80 ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ ಹೇಗೆ ಬರಿಬೇಕಂತ. ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಇದೆಲ್ಲ ತಪ್ಪಾಗಿರುತ್ತೆ, ಈ ರೀತಿ ಎಲ್ಲ ಬರಿಬಾರ್ದು, ಆಯಿತಾ?
ಇಲ್ಲಿ ಪತ್ರ ಲೇಖನದಲ್ಲಿ ಇಲ್ಲಿ ಶ್ರೀ ಅಂತ ಬರುತ್ತೆ, ಇಲ್ಲಿ ಕ್ಷೇಮ ಅಂತ ಎಲ್ಲ ಬರೀಬೇಕು ಸ್ನೇಹಿತರೆ, ಆಯಿತಾ? ಪ್ಯಾಟರ್ನ್ ಇರುತ್ತೆ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. 80/80 ವಿಡಿಯೋನಲ್ಲಿ ಹೇಳಿದ್ದೇನೆ. ಇವರಿಗೆ ಅಂತ ಹಾಕಿದ್ದಾರೆ, ಪ್ರೀತಿಯ ಗೆಳೆಯ ಅಂತ ಹಾಕಿದ್ದಾರೆ. ಇಲ್ಲೆಲ್ಲ ಎಕ್ಸ್ಪ್ಲೇಷನ್ ಚೆನ್ನಾಗಿ ಬರೆದಿಲ್ಲ ಅವರು, ಆಯಿತಾ? ಅದಕ್ಕೆ ಮಾರ್ಕ್ಸ್ ಕಟ್ ಮಾಡಲಾಗಿದೆ. ಧನ್ಯವಾದಗಳು. ಇಲ್ಲಿ ಇವರಿಂದ ಇವರಿಗೆ ಅದು ಎಲ್ಲ ಪ್ಯಾಟರ್ನ್ ಸರಿಯಾಗಿ ಹಾಕಿಲ್ಲ. ಇಲ್ಲಿ ಗಾದೆ ಮಾತು ನಿಮಗೆ ಈ ಬಾರಿ ಇರಲ್ಲ, 2025ನಲ್ಲಿ ಅದು ಡಿಲೀಟ್ ಮಾಡಲಾಗಿದೆ. ಸೊ ನಾನು 80/80 ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ, ಗ್ರಾಮರ್ ಹೇಗೆ ಬರಿಬೇಕು, ಪತ್ರ ಲೇಖನ ಹೇಗೆ ಬರಿಬೇಕು, ಆಯಿತಾ, ಪ್ರಬಂಧ ಹೇಗೆ ಬರಿಬೇಕು. ಎಲ್ಲ ವಿದ್ಯಾರ್ಥಿಗಳು 80/80 ವಿಡಿಯೋ ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ, ಆಯಿತಾ? ಪತ್ರ ಲೇಖನ ಭಾಳ ತಪ್ಪು ಮಾಡಿದ್ದಾರೆ ಅವರು, ಆಯಿತಾ? ದಿನಾಂಕ ಇವರಿಂದ ಇವರಿಗೆ ಎಲ್ಲಿ ಹಾಕಬೇಕು ಎಲ್ಲಿಲ್ಲ ಗೊತ್ತಿಲ್ಲ, ಆದರೂ ಕೂಡ 1 ಮಾರ್ಕ್ಸ್ ಕೊಟ್ಟಿದ್ದಾರೆ, ಆಯಿತಾ? ಆ್ಯಕ್ಚುಲಿ ಏನೂ ಕೊಡಬಾರ್ದು ಇವರಿಗೆ, ಬಟ್ 1 ಮಾರ್ಕ್ಸ್ ಕೊಟ್ಟಿದ್ದಾರೆ, ಬರೆದಿದ್ದಾರೆ ಅಂತ, ಆಯಿತಾ? ಇಲ್ಲಿ ಎಕ್ಸ್ಪ್ಲೇಷನ್ ಮಾಡಿದಾರಲ್ಲ, ಸ್ವಲ್ಪ ಬರೆದಿದ್ದಾರೆ ಅಂತ 1 ಮಾರ್ಕ್ಸ್ ಕೊಟ್ಟಿದ್ದಾರೆ ಅಷ್ಟೇ, ಮತ್ತೇನಿಲ್ಲ. ಈ ರೀತಿ ಆನ್ಸರ್ ಮಾಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಯಾಕೆಂದರೆ ನೀವು ಈ ರೀತಿ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ವಾರ್ಷಿಕ ಪರೀಕ್ಷೆಯಲ್ಲಿ ಪತ್ರ ಲೇಖನ ಹೇಗೆ ಬರೀಬೇಕು, ಪ್ರಬಂಧ ಹೇಗೆ ಬರೀಬೇಕು, ಗ್ರಾಮರ್ ಹೇಗೆ ಬರೀಬೇಕು ಎಲ್ಲ ಹೇಳ್ಕೊಟ್ಟಿದ್ದೇನೆ. ಕೆಳಗಡೆ ವಿಡಿಯೋ ಇದೆ. Thank you.